ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದೇ ಸ್ಟೆಪ್ಪಲ್ಲಿ ಹಾಕುವಂಥ ಸೀರೆ ಕುಚ್ಚು ಡಿಸೈನ್ನ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಈ ರೀತಿ ಆರೇಳೆ ದಾರಕ್ಕೆ ಪರ್ಲ್ ಬೀಡ್ಗಳನ್ನ ಮುಂಚೆನೇ ಈ ರೀತಿ ಜೋಡಿಸಿ ಗಂಟಾಕಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಬಳಸ್ತಿರೋ ನೀಡಲ್ ನಂಬರ್ ಬಂದುಬಿಟ್ಟು ಟೆನ್ ನಂಬರ್ದು. ಇವಾಗ ದಾರನ ಈ ರೀತಿ ಲೇಸ್ಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಅದಕ್ಕೋಸ್ಕರ ಈ ರೀತಿ ನೀಡಲ್ನ ಈ ರೀತಿಯಾಗಿ ಲೇಸ್ಗೆ ಚುಚ್ಚಿ ದಾರನ ತೊಗೊಂಡು ಸಿಂಗಲ್ ಕ್ರೋಶನ ಮಾಡಬೇಕಾಗುತ್ತೆ. ಇಲ್ಲಿ ಸಿಂಗಲ್ ಕ್ರೋಶೆ ಅಂದ್ರೂ ಒಂದೇ, ಲಾಕ್ ಅಂದ್ರೂ ಒಂದೇ. ಈ ರೀತಿ ಮೇಲ್ಗಡೆ ಏನು ದಾರ ಕಾಣಿಸ್ತಾ ಇದೆಯಲ್ವ, ಅದರಿಂದ ಮತ್ತೆ ಒಂದು ಸಲ ದಾರನ ತೆಗೆದ್ರೆ ಬಟ್ಟೆಗೆ ದಾರ ಅನ್ನೋದು ಲಾಕ್ ಆಗುತ್ತೆ. ಈಗ ಲಾಕ್ ಆಗಿರೋ ಪಕ್ಕದಲ್ಲೇ ಮತ್ತೆ ಈಗ ಸಿಂಗಲ್ ಕ್ರೋಶನ ಮಾಡ್ಕೋತಾ ಇದ್ದೀನಿ. ಎರಡು ಸಲ ಲಾಕ್ನ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಕೂತ್ಕೊಂಡಿರುತ್ತೆ, ಗಟ್ಟಿಯಾಗಿ ದಾರ ಬಟ್ಟೆಗೆ ಕೂತ್ಕೊಂಡಿರುತ್ತೆ ಅಂತ. ಇವಾಗ ಸ್ಟಾರ್ಟಿಂಗಲ್ಲೇ ಕುಚ್ಚು ಕಟ್ಟೋದಕ್ಕೋಸ್ಕರ ಇಲ್ಲಿ ಚೈನ್ನ ಹಾಕೋತಾ ಇದ್ದೀನಿ. ಕುಚ್ಚು ಕಟ್ಟೋದಕ್ಕೋಸ್ಕರ ನಾಲ್ಕು ಚೈನ್ನ ಹಾಕ್ಕೊಂಡು ಸ್ಟ್ರೈಟಾಗಿ ಇಟ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸರಿಯಾಗಿ ನೋಡಿಕೊಂಡು ಈ ರೀತಿ ಬಟ್ಟೆಗೆ ಲಾಕ್ನ ಮಾಡ್ಕೊಬೇಕು. ಈ ರೀತಿ ಬಟ್ಟೆಗೆ ಇಟ್ಟು ಲಾಕ್ ಮಾಡುವಾಗ ಯಾವುದೇ ಕಾರಣಕ್ಕೂ ಕೂಡ ಬಟ್ಟೆ ಸುಕ್ಕು ಬರಬಾರ್ದು, ಎಳೆದು ಬಟ್ಟೆನ ಎಳೆದು ಲಾಕ್ ಮಾಡೋದಕ್ಕೆ ಅಂತ ಹೋಗಬಾರ್ದು. ಈಗ ನೋಡಿ, ಸಿಂಗಲ್ ಕ್ರೋಶನ ಮಾಡ್ಕೊಂಡಿದ್ದೀನಿ. ಈಗ ಸಿಂಗಲ್ ಕ್ರೋಶೆ ಮಾಡ್ಕೊಂಡಿರೋ ಪಕ್ಕದಲ್ಲೇ ಮತ್ತೆ ಒಂದು ಸಲ ಸಿಂಗಲ್ ಕ್ರೋಶನ ಮಾಡ್ಕೋತಾ ಇದ್ದೀನಿ. ಈ ರೀತಿ ಸಿಂಗಲ್ ಕ್ರೋಶೆ ಅಂದರೆ ಎರಡು ಸಿಂಗಲ್ ಕ್ರೋಶನ ಮಾಡ್ಕೊಂಡಿದ್ದೀನಿ. ಇವಾಗ ಎರಡು ಚೈನ್ನ ಹಾಕೋತಾ ಇದ್ದೀನಿ. ಒನ್ ಟೂ, ಎರಡು ಚೈನ್ ಆಗಿದೆ. ಇವಾಗ ನಾವೇನು ಮುಂಚೆನೇ ದಾರಕ್ಕೆ ಆ್ಯಡ್ ಮಾಡ್ಕೊಂಡಿರ್ತೀವಲ್ಲ ಬೀಡು, ಅದನ್ನು ಈ ರೀತಿ ಒಂದನ್ನು ತೊಗೋತಾ ಇದ್ದೀನಿ. ಒಂದನ್ನು ತೊಗೊಂಡು ಅದ್ರ ಒಳಗಿಂದ ಈ ರೀತಿ ಕ್ರೋಶನ ಸೇರಿಸ್ಕೊಂಡೆ. ಬೀಡು ಒಳಗಿಂದ ಕ್ರೋಶನ ತೊಗೊಂಡು ಈ ರೀತಿ ಬಟ್ಟೆಗೆ ಒಂದು ಲಾಕ್ನ ಮಾಡಬೇಕಾಗತ್ತೆ. ಈ ರೀತಿ ಒಂದು ಸಲ ದಾರನ ತೆಗೆದು ಇದಾದಮೇಲೆ ಬೀಡ್ ಮುಂದೆ ಏನು ಕಾಣಿಸ್ತಾ ಇದೆ ದಾರ, ಅದನ್ನು ಬೀಡ್ ಹಿಂದೆಗೆ ತೊಗೊಬೇಕಾಗತ್ತೆ. ಈ ರೀತಿ ನೋಡಿ, ಇವಾಗ ತೋರಿಸ್ತೀನಿ. ಬೀಡ್ ಮುಂದೆ ಕಾಣಿಸ್ತಾ ಇದೆಯಲ್ವ ದಾರ, ಅದನ್ನು ಈ ರೀತಿ ಬೀಡ್ ಒಳಗಿಂದ ಬೀಡ್ ಹಿಂದೆಗೆ ತೊಗೋಬೇಕು. ಈ ರೀತಿ ತೊಗೊಂಡಿದ್ದಾದಮೇಲೆ ಮೇಲ್ಗಡೆ ನೀಡಲ್ ಮೇಲೆ ಏನು ಎರಡು ದಾರ ಕಾಣಿಸ್ತಾ ಇದೆಯಲ್ವ, ಅದನ್ನು ಈ ರೀತಿಯಾಗಿ ಲಾಕ್ ಮಾಡ್ಕೊಬೇಕು. ಹೀಗೆ ಬೀಡೋವಾಗ ಈ ರೀತಿ ಕಾಣಿಸ್ತಾ ಇದೆ. ಈಗ ನೆಕ್ಸ್ಟಿಗೆ ನೀಡಲ್ ಮೇಲೆ ಎರಡು ಸಲ ದಾರನ ಸುತ್ತಕೊಂಡು ಸ್ವಲ್ಪ ಸ್ಲ್ಯಾಂಟಿಂಗಾಗಿ ನೀಡಲ್ನ ಚುಚ್ಚುತ್ತಾ ಇದ್ದೀನಿ. ಅಲ್ಲಿಗೆ ಈಗ ತ್ರಿಬಲ್ ಕ್ರೋಶನ ಮಾಡ್ಕೊಬೇಕಾಗತ್ತೆ. ಈ ರೀತಿ ನೀಡಲ್ ಮೇಲೆ ಎರಡು ಸಲ ದಾರನ ಸುತ್ತಿ ಎರಡು ಲೂಪಿಂದ ಒಂದು ಸಲ ದಾರನ ಸೇರಿಸ್ಕೊಬೇಕು. ಅದಾದಮೇಲೆ ನೀಡಲ್ ಮೇಲೆ ಮೂರು ಲೂಪ್ ಕಾಣಿಸುತ್ತೆ, ಮತ್ತು ಎರಡು ಲೂಪಿಂದ ಮತ್ತೆ ಒಂದು ಸಲ ದಾರನ ಸೇರಿಸ್ಕೊಬೇಕು. ಆವಾಗ ಕೊನೆಯದಾಗಿ ಉಳಿಯುವಂಥ ಎರಡು ಲೂಪಲ್ಲಿ ಮತ್ತೆ ಒಂದು ಸಲ ದಾರನ ಸೇರಿಸ್ಕೊಂಡ್ರೆ ತ್ರಿಬಲ್ ಕ್ರೋಶೆ ಆಗುತ್ತೆ. ಈಗ ಈ ರೀತಿ ತ್ರಿಬಲ್ ಕ್ರೋಶೆ ಆದಮೇಲೆ ಈಗ ನೀಡಲ್ ಮೇಲೆ ಒಂದು ಸಲ ದಾರನ ಸುತ್ಕೋತಾ ಇದ್ದೀನಿ. ನಾವೇನು ತ್ರಿಬಲ್ ಕ್ರೋಶೆ ಮಾಡಿರ್ತೀವಲ್ಲ ಅದ್ರ ಒಳಗೇನೆ ಈಗ ಡಬಲ್ ಕ್ರೋಶೆನ ಮಾಡ್ಕೋತಾ ಇದ್ದೀನಿ. ಈ ರೀತಿ ನೀಡಲ್ ಮೇಲೆ ಒಂದು ಸಲ ದಾರನ ಸುತ್ತಿ ತ್ರಿಬಲ್ ಕ್ರೋಶೆ ಒಳಗಿಂದ ಹೋಗಿ ದಾರನ ತಂದು ನೀಡಲ್ ಮೇಲೆ ಮೂರು ಲೂಪ್ ಏನಿರುತ್ತೆ ಅದನ್ನು ಎರಡು ಲೂಪ್ನ ಒಂದು ಸಲ ಮತ್ತು ಎರಡು ಲೂಪ್ನ ಒಂದು ಸಲ ಸೇರಿಸ್ಕೊಂಡ್ರೆ ಡಬಲ್ ಕ್ರೋಶೆ ಆಗುತ್ತೆ. ಆ ಡಬಲ್ ಕ್ರೋಶೆ ಆದಮೇಲೆ ಈಗ ಮೂರು ಚೈನ್ನ ಹಾಕ್ಕೋತಾ ಇದ್ದೀನಿ. ಮೂರು ಚೈನ್ನ ಹಾಕ್ಕೊಂಡು ಡಬಲ್ ಕ್ರೋಶೆನ ವರ್ಕ್ ಮಾಡಿರ್ತೀವಲ್ವ, ಅದ್ರ ಒಳಗಡೆ ಈ ರೀತಿ ಲಾಕ್ನ ಮಾಡ್ಕೋತಾ ಇದ್ದೀನಿ. ಈ ರೀತಿ ಲಾಕ್ನ ಮಾಡ್ಕೊಳ್ಳೋದ್ರಿಂದ ಅದು ಒಂದು ರೀತಿ ಫೆದರ್ ರೀತಿಯಲ್ಲಿ ಕಾಣಿಸ್ತಾ ಹೋಗುತ್ತೆ. ಈಗ ಈಗ ನೋಡಿ, ಮತ್ತೆ ನೀಡಲ್ ಮೇಲೆ ಒಂದು ಸಲ ದಾರನ ಸುತ್ತಿ ಈಗ ಮತ್ತೆ ಅದೇ ತ್ರಿಬಲ್ ಕ್ರೋಶೆ ಒಳಗೇನೆ ಡಬಲ್ ಕ್ರೋಶೆನ ವರ್ಕ್ ಮಾಡ್ಕೋತಾ ಇದ್ದೀನಿ. ಇದು ಎರಡನೇ ಡಬಲ್ ಕ್ರೋಶೆ. ಈ ರೀತಿ ಡಬಲ್ ಕ್ರೋಶೆನ ಕಂಪ್ಲೀಟ್ ಮಾಡಿ ಆದಮೇಲೆ ಮತ್ತೆ ಈಗ ತ್ರೀ ಚೈನ್ಸ್ನ ಹಾಕ್ಕೋತಾ ಇದ್ದೀನಿ. ಎರಡನೇ ಚೈನು, ಇದು ಮೂರನೇ ಚೈನು. ಈ ರೀತಿ ಮೂರು ಚೈನ್ ಆದಮೇಲೆ ಡಬಲ್ ಕ್ರೋಶೆನ ವರ್ಕ್ ಮಾಡಿರ್ತೀವಲ್ವ, ಅದ್ರ ಒಳಗೇನೆ ಈ ರೀತಿ ಲಾಕ್ನ ಮಾಡ್ಕೊಬೇಕಾಗತ್ತೆ. ಇದು ಎರಡನೇ ಫೆದರ್ ಆಯಿತು. ಈ ರೀತಿ ಎರಡು ಲೂಪ್ ಏನಿದೆ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಮತ್ತೆ ಸೂಜಿ ಮೇಲೆ ಒಂದು ಸಲ ದಾರನ ಸುತ್ತಕೊಂಡು ಅದರ ಒಳಗೇನೆ ಮತ್ತೆ ಈಗ ಡಬಲ್ ಕ್ರೋಶೆನ ಮಾಡ್ಕೋತೀನಿ. ಈ ರೀತಿ ಮೂರು ಲೂಪ್ ಇದೆ ಅಲ್ವಾ, ಅದನ್ನು ಈ ರೀತಿ ಒಂದು ಸಲ ಎರಡು ಲೂಪ್ನ ಸೇರಿಸ್ಕೊಂಡು ಮತ್ತು ಇನ್ನೇನು ಉಳಿಯುತ್ತಲ್ಲ ಎರಡು ಲೂಪು ಅದನ್ನು ಮತ್ತೆ ಒಂದು ಸಲ ಸೇರಿಸ್ಕೊಂಡು ಅದು ಅದಾದಮೇಲೆ ಮತ್ತೆ ತ್ರೀ ಚೈನ್ಸ್ನ ಹಾಕ್ಕೊಂಡು ಈಗ ವರ್ಕ್ ಮಾಡಿರುವಂಥ ಡಬಲ್ ಕ್ರೋಶೆ ಒಳಗೇನೆ ಲಾಕ್ನ ಮಾಡ್ಕೊಬೇಕಾಗತ್ತೆ ಈ ರೀತಿಯಾಗಿ. ಇದು ಮೂರನೇ ಡಬಲ್ ಕ್ರೋಶೆ ಕಂಬ. ಈಗ ಡಬಲ್ ಕ್ರೋಶೆ ಕಂಬಕ್ಕೆ ಲಾಕ್ನ ಕೂಡ ಮಾಡಿ ಆಗಿದೆ. ಈಗ ಕೊನೆಯದಾಗಿ ನಾಲ್ಕನೇ ಡಬಲ್ ಕ್ರೋಶೆ ಕಂಬನೂ ಕೂಡ ಹಾಕ್ತಾಯಿದ್ದೀನಿ. ಮೂರು ಬೇಕಾದ್ರೂ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ನ ಮಾಡ್ಕೊಬೋದು. ಆದರೆ ಅದು ಫಿಲ್ ಆಗೋದಕ್ಕೆ ಇನ್ನೂ ಒಂದು ಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಈಗ ಕೊನೆಯದಾಗಿ ನಾಲ್ಕನೇ ಡಬಲ್ ಕ್ರೋಶೆ ಕಂಬನ ಮಾಡ್ತಾಯಿದ್ದೀನಿ. ಈ ರೀತಿ ಅಂದರೆ ಟೋಟಲಾಗಿ ನಾವೇನು ತ್ರಿಬಲ್ ಕ್ರೋಶೆನ ಮಾಡ್ಕೊಂಡಿರ್ತೀವಲ್ವ, ಅದು ನೀಟಾಗಿ ಫಿಲ್ ಆಗೋ ರೀತಿಯಲ್ಲಿ ಕಾಣಿಸ್ಬೇಕು. ಅದಕ್ಕೋಸ್ಕರ ಇಲ್ಲಿ ನಾಲ್ಕು ಡಬಲ್ ಕ್ರೋಶೆ ಕಂಬನ ಮಾಡಿ ಅದ್ರ ಒಳಗೆ ಕೂಡ ಲಾಕ್ನ ಮಾಡಿದ್ದೀನಿ, ಈ ರೀತಿ ಫೆದರ್ ರೀತಿಯಲ್ಲಿ ಕಾಣಿಸ್ಲಿ ಅಂತ. ನಾಲ್ಕು ಡಬಲ್ ಕ್ರೋಶೆ ಮಾಡಿ ಲಾಕ್ನ ಮಾಡಿ ಆದಮೇಲೆ ನಾಲ್ಕು ನಾಲ್ಕನೇ ಏನು ಡಬಲ್ ಕ್ರೋಶೆಗೆ ಲಾಕ್ನ ಮಾಡ್ತೀವಲ್ವ, ಆ ಲಾಕ್ ಮಾಡಿ ಆದಮೇಲೆ ಈ ರೀತಿ ಸ್ಟ್ರೈಟಾಗಿ ಇಟ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಸರಿಯಾಗಿ ಲಾಕ್ನ ಮಾಡಬೇಕಾಗತ್ತೆ. ಈ ರೀತಿ ಸ್ಟ್ರೈಟಾಗಿ ಇಟ್ಕೊಳ್ಳಿ. ದಾ ಬಟ್ಟೆನೂ ಸ್ಟ್ರೈಟಾಗಿರಬೇಕು, ಮತ್ತು ನಾವು ಏನು ವರ್ಕ್ ಮಾಡಿದ್ದೀವಲ್ಲ ದಾರ ಅದು ಕೂಡ ಸ್ಟ್ರೈಟಾಗಿರಬೇಕು. ಈ ರೀತಿ ಫೆದರು ಆರ್ಚು ರೆಡಿಯಾಗಿರುತ್ತೆ, ನೀಟಾಗಿ ಕಾಣಿಸ್ತಾ ಇರುತ್ತೆ ಸೀರೆಗೆ. ಈ ರೀತಿ ಸ್ವಲ್ಪ ಸ್ಲ್ಯಾಂಟಿಂಗ್ ರೀತಿಯಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಯಾಕೆಂದರೆ ಒಂದು ಸ್ಟೆಪ್ಪಲ್ಲಿ ಹಾಕೋದ್ರಿಂದ ಸ್ಲ್ಯಾಂಟಿಂಗ್ ರೀತಿಯಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ನೋಡಿ, ಏನು ಲಾಕ್ ಮಾಡಿದ್ದೆ ಅಲ್ವಾ, ಅದ್ರ ಪಕ್ಕದಲ್ಲೇ ಮತ್ತೆ ಒಂದು ಲಾಕ್ನ ಮಾಡ್ಕೋತಾ ಇದ್ದೀನಿ, ಅಂದರೆ ಸಿಂಗಲ್ ಕ್ರೋಶನ ಮಾಡಿಕೊಂಡೆ. ಮತ್ತು ಈಗ ಎರಡು ಚೈನ್ನ ಹಾಕ್ಕೋತಾ ಇದ್ದೀನಿ. ಈ ರೀತಿ ಎರಡು ಚೈನ್ನ ಹಾಕ್ಕೊಂಡಿದ್ದಾದಮೇಲೆ ಮತ್ತೆ ಬೀಡನ್ನ ಸೇರಿಸ್ಕೊಬೇಕು.
ಬೀಡನ್ನ ಸೇರಿಸ್ಕೊಂಡು ಸೇಮ್ ಫಸ್ಟ್ ಆರ್ಚ್ ಯಾವ ರೀತಿಯಾಗಿ ಮಾಡಿದ್ವಿ ಅದೇ ರೀತಿ ಇದನ್ನು ಕೂಡ ಮಾಡ್ಕೊಬೇಕಾಗತ್ತೆ. ಈ ರೀತಿ ಬೀಡ್ ಒಳಗಿಂದ ನೀಡಲ್ನ ಸೇರಿಸಿ ಅದಾದಮೇಲೆ ಬಟ್ಟೆಗೆ ನೀಡಲ್ನ ಚುಚ್ಚಿ ಈ ರೀತಿ ಒಂದು ಸಲ ದಾರನ ತಗೊಂಬರ್ಬೇಕು. ಸ್ಟ್ರೈಟಾಗಿಯೇ ನೀಡಲ್ನ ಚುಚ್ಕೊಬೇಕು. ಏನು ಸಿಂಗಲ್ ಕ್ರೋಶೆ ಮಾಡಿದ್ವಲ್ಲ ಅದ್ರ ಪಕ್ಕದಲ್ಲೇ ಸ್ವಲ್ಪ ಗ್ಯಾಪಲ್ಲೇ ನೀಡಲ್ನ ಚುಚ್ಕೊಬೇಕು. ಅದಾದಮೇಲೆ ಬೀಡ್ ಮುಂದೆ ಇರುತ್ತಲ್ಲ ದಾರನ, ಅದನ್ನು ಬೀಡ್ ಹಿಂದೆಗೆ ಈ ರೀತಿ ತರಬೇಕಾಗುತ್ತೆ. ಈ ರೀತಿ ಮಾಡಿದ್ಮೇಲೆ ನೀಡಲ್ ಮೇಲೆ ಎರಡು ಲೂಪ್ ಕಾಣಿಸುತ್ತೆ, ಆ ಲೂಪ್ನ ಒಂದು ಸಲ ಸೇರಿಸ್ಕೊಬೇಕು. ಅವಾಗ ಬೀಡು ಈ ರೀತಿ ಕಾಣಿಸುತ್ತೆ. ಇಲ್ಲಿ ನಾನು ಪರ್ಲ್ ಬೀಡನ್ನ ಯೂಸ್ ಮಾಡಿದ್ದೀನಿ. ಪರ್ಲ್ ಬೀಡ್ ಬೇಡ ಅಂದವರು ಗೋಲ್ಡ್ ಬೀಡ್ ಕೂಡ ಯೂಸ್ ಮಾಡ್ಕೊಬೋದು. ಮತ್ತು ಇವಾಗ ನೀಡಲ್ ಮೇಲೆ ಎರಡು ಸಲ ದಾರನ ಸುತ್ತಿ ಈಗ ಸ್ವಲ್ಪ ಕ್ರಾಸಿಗೆ ಈ ರೀತಿ ನೀಡಲ್ನ ಚುಚ್ಕೋತಾ ಇದ್ದೀನಿ. ಅದಾದಮೇಲೆ ತ್ರಿಬಲ್ ಕ್ರೋಶನ ಈ ರೀತಿಯಾಗಿ ವರ್ಕ್ ಮಾಡ್ಕೋತೀನಿ. ಈ ರೀತಿ ನೀಡಲ್ ಮೇಲೆ ಇರುವಂಥ ಲೂಫ್ಗಳನ್ನು ಎರಡೆರಡನ್ನೇ ಒಂದು ಸಲ ಸೇರಿಸ್ಕೋತಾ ಬರಬೇಕಾಗುತ್ತೆ. ಎರಡನ್ನ ಒಂದು ಸಲ, ಎರಡನ್ನ ಒಂದು ಸಲ, ಎರಡನ್ನ ಒಂದು ಸಲ ಈ ರೀತಿ ಮೂರು ಸಲ ಸೇರಿಸ್ಕೋತಾ ಬರೋದ್ರಿಂದ ತ್ರಿಬಲ್ ಕ್ರೋಶೆ ಅಂತ ಹೇಳುವಂಥದ್ದು. ಈಗ ತ್ರಿಬಲ್ ಕ್ರೋಶೆ ವರ್ಕ್ ಮಾಡಿರ್ತೀವಲ್ಲ ಅದ್ರ ಒಳಗೇನೆ ಮತ್ತೆ ಈಗ ಡಬಲ್ ಕ್ರೋಶೆನ ವರ್ಕ್ ಮಾಡ್ಕೊಬೇಕಾಗುತ್ತೆ. ಈ ರೀತಿ ನೀಡಲ್ ಮೇಲೆ ಒಂದು ಸಲ ದಾರನ ಸುತ್ತಿ ತ್ರಿಬಲ್ ಕ್ರೋಶೆ ಒಳಗಿಂದ ಹೋಗಿ ದಾರನ ತಂದಮೇಲೆ ಮೂರು ಲೂಫು ನೀಡಲಲ್ಲಿ ಸಿಗುತ್ತೆ. ಅದಾದಮೇಲೆ ಎರಡು ದಾರನ ಒಂದು ಸಲ ಸೇರಿಸ್ಕೊಬೇಕು, ಮತ್ತು ಎರಡು ದಾರನ ಒಂದು ಸಲ ಸೇರಿಸ್ಕೊಬೇಕು. ಆ ರೀತಿ ಆದಮೇಲೆ ಮತ್ತೆ ಈಗ ತ್ರೀ ಚೈನ್ಸ್ನ ಹಾಕ್ತಾಯಿದ್ದೀನಿ. ತ್ರೀ ಚೈನ್ಸ್ ಹಾಕಿದ ಮೇಲೆ ಡಬಲ್ ಕ್ರೋಶೆನ ಏನು ವರ್ಕ್ ಮಾಡಿರ್ತೀವಲ್ವ ಅದ್ರ ಒಳಗಡೆಗೆ ಈ ರೀತಿ ತ್ರೀ ಚೈನ್ಸ್ನ ಲಾಕ್ನ ಮಾಡಬೇಕು ಈ ರೀತಿ. ಮತ್ತು ಈಗ ಡಬ್ ಮತ್ತೆ ಡಬಲ್ ಕ್ರೋಶೆನ ವರ್ಕ್ ಮಾಡಬೇಕಾಗುತ್ತೆ. ನೀಡಲ್ ಮೇಲೆ ಒಂದು ಸಲ ದಾರನ ತೊಗೊಂಡು ಈ ರೀತಿ ತ್ರಿಬಲ್ ಕ್ರೋಶೆ ಒಳಗಿಂದ ಹೋಗಿ ದಾರನ ತಂದು ಎರಡು ಲೂಫ್ನ ಒಂದು ಸಲ, ಎರಡು ಲೂಫ್ನ ಒಂದು ಸಲ ವರ್ಕ್ ಮಾಡಿ ಆದಮೇಲೆ ಮತ್ತೆ ತ್ರೀ ಚೈನ್ಸ್ನ ಹಾಕಬೇಕು. ಅದನ್ನು ಈಗ ವರ್ಕ್ ಮಾಡಿರುವಂಥ ಡಬಲ್ ಕ್ರೋಶೆ ಒಳಗೆ ಲಾಕ್ನ ಮಾಡಬೇಕು. ಈ ರೀತಿ ಫೆದರ್ನ ಕ್ರಿಯೇಟ್ ಮಾಡುವಂಥದ್ದು. ಇದು ಒಂದೇ ಸ್ಟೆಪ್ಪಲ್ಲಿ ಹಾಕುವಂಥ ಕ್ರೋಶೆ ಡಿಸೈನ್ ಆಗಿರೋದ್ರಿಂದ ಬೇಗನೆ ಹಾಕಿ ಮುಗಿಸ್ಬೋದು ಮತ್ತು ಈಸಿಯಾಗಿ ಕೂಡ ಹಾಕಿ ಮುಗಿಸ್ಬೋದು. ಇವಾಗ ನಾನು ಮೂರನೇ ಡಬಲ್ ಕ್ರೋಶೆನ ಮಾಡ್ತಾಯಿದ್ದೀನಿ. ಮೂರನೇ ಡಬಲ್ ಕ್ರೋಶೆ ಮಾಡಿ ಆದಮೇಲೆ ಮತ್ತೆ ಈಗ ತ್ರೀ ಚೈನ್ಸ್ನ ಹಾಕ್ತಾಯಿದ್ದೀನಿ. ಇದು ಎರಡನೇ ಚೈನು ಮತ್ತು ಇದು ಮೂರನೇ ಚೈನು. ಅದಾದಮೇಲೆ ಮತ್ತೆ ಈಗ ಡಬಲ್ ಕ್ರೋಶೆ ಒಳಗಡೆಗೆ ಲಾಕ್ನ ಮಾಡ್ತಾಯಿದ್ದೀನಿ ಈ ರೀತಿ. ಮತ್ತು ಈಗ ಕೊನೆಯದಾಗಿ ಡಬಲ್ ಕ್ರೋಶೆನ ವರ್ಕ್ ಮಾಡ್ತಾಯಿದ್ದೀನಿ. ನಾಲ್ಕನೇ ಡಬಲ್ ಕ್ರೋಶೆ ಈ ರೀತಿ ವರ್ಕ್ ಮಾಡಿದ್ರೆ ಈ ಆರ್ಚ್ ಕೂಡ ಕಂಪ್ಲೀಟ್ ಆಗುತ್ತೆ. ಡಬಲ್ ಕ್ರೋಶೆ ಮಾಡಿ ಆಗಿದೆ. ಇವಾಗ ತ್ರೀ ಚೈನ್ಸ್ನ ಹಾಕ್ಕೊಬೇಕು. ಮತ್ತು ಎಲ್ಲೂ ಕೂಡ ದಾರದ ಎಳೆಗಳು ಮಿಸ್ ಆಗಬಾರ್ದು. ಆ ರೀತಿ ನಾವು ಚೈನ್ಸ್ಗಳನ್ನಾಗಲಿ ಅಥವಾ ಆರ್ಚ್ಗಳನ್ನಾಗಲಿ ರೆಡಿ ಮಾಡ್ಕೊಬೇಕು. ನಾವು ರೆಡಿ ಹಾಕುವಂಥ ಎಲ್ಲ ಆರ್ಚ್ಗಳು ಕೂಡ ಒಂದೇ ಲೆವೆಲಲ್ಲಿರೋ ರೀತಿಯಲ್ಲಿ ನೋಡಿಕೊಂಡು ನಾವು ಆರ್ಚ್ನ ಮಾಡ್ಕೊಬೇಕಾಗತ್ತೆ.
ಇವಾಗ ನೋಡಿ, ತ್ರೀ ಚೈನ್ಸ್ನ ಹಾಕಿನೂ ಆಗಿ ಅದನ್ನು ಲಾಕ್ ಕೂಡ ಮಾಡಿ ಆಗಿದೆ. ಈಗ ಎರಡನೇ ಆರ್ಚ್ ಕೂಡ ಕಂಪ್ಲೀಟ್ ಆಗಿದೆ. ಈಗ ಈ ರೀತಿ ಸ್ಟ್ರೈಟಾಗಿ ಇಟ್ಟು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸರಿಯಾಗಿ ನೋಡಿಕೊಂಡು ಈಗ ಲೇಸ್ಗೆ ದಾರನ ಈ ರೀತಿಯಾಗಿ ಲಾಕ್ನ ಮಾಡ್ತಾಯಿದ್ದೀನಿ. ಇದೇ ರೀತಿಯಲ್ಲಿ ನಾವು ಆರ್ಚ್ನ ಮಾಡ್ಕೊಳ್ಳೋ ಅಂಥದ್ದು. ಈ ರೀತಿ ಮೂರು ಮೂರಾದರೂ ಆರ್ಚ್ನ ಮಾಡ್ಕೊಬೋದು, ಇಲ್ಲ ನಾಲ್ಕಾದರೂ ಆರ್ಚ್ನ ಮಾಡ್ಕೊಬೋದು. ಎಷ್ಟು ಆರ್ಚ್ ಬೇಕಾಗಿರುತ್ತೆ ಅಷ್ಟು ಆರ್ಚ್ನ ಮಾಡಿಕೊಂಡು ಮಧ್ಯದಲ್ಲಿ ಕುಚ್ಚು ಕಟ್ಟೋದಕ್ಕೆ ಗ್ಯಾಪ್ನ ಬಿಡ್ ಬಿಡಬೇಕಾಗತ್ತೆ. ಈಗ ಎರಡನೇ ಆರ್ಚ್ ಕಂಪ್ಲೀಟ್ ಆಗಿದೆ. ಮತ್ತು ಅದ್ರ ಪಕ್ಕದಲ್ಲಿ ಮತ್ತೆ ಒಂದು ಲಾಕ್ನ ಮಾಡ್ತಾಯಿದ್ದೀನಿ. ಅಂದರೆ ಎರಡು ಲಾಕ್ನ ಮಾಡಿದ್ದಾಗಿದೆ. ಮತ್ತು ಈಗ ಎರಡು ಚೈನ್ನ ಹಾಕ್ಕೊಬೇಕು. ಎರಡು ಚೈನ್ನ ಹಾಕಿ ಆದಮೇಲೆ ಮತ್ತೆ ನಾವು ಸ್ಟಾರ್ಟಿಂಗಲ್ಲಿ ಯಾವ ರೀತಿಯಾಗಿ ಮಾಡಿದ್ವಿ ಅಲ್ವಾ, ಅದೇ ರೀತಿಯಲ್ಲಿ ಬೀಡನ್ನ ಸೇರಿಸ್ಕೊಂಡು ಇದನ್ನು ಕೂಡ ಆರ್ಚ್ನ ಕಂಪ್ಲೀಟ್ ಮಾಡ್ಕೋತೀನಿ. ಇಲ್ಲಿ ನಾನು ಪರ್ಲ್ ಬೀಡ್ ಯೂಸ್ ಮಾಡಿದ್ದೀನಿ. ಬೇಕಂದವರು ಯಾವ ಡಿಸೈನ್ ಬೇಕು ಬೀಡ್ ಬೇಕಾಗಿರುತ್ತೆ ಆ ಡಿಸೈನ್ ಬೀಡ್ಗಳನ್ನ ಕೂಡ ಆ್ಯಡ್ ಮಾಡ್ಕೊಬೋದು. ಅಂದರೆ ಇದಕ್ಕೆ ರೌಂಡ್ ಬೀಡನ್ನ ಆ್ಯಡ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಬೇರೆ ಬೀಡ್ಗಳಿಗಿಂತ. ಅಂದರೆ ಬೇರೆ ಡಿಸೈನ್ ಬೀಡ್ಗಳಿಗಿಂತ ಈ ರೀತಿ ರೌಂಡ್ ಬೀಡ್ಗಳು ಗೋಲ್ಡ್ ಕಲರಲ್ಲಿ ಬೀಡ್ಗಳಾಗಿದ್ರೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೀರೆಯಲ್ಲಿ ಯಾವ ಶೇಡಲ್ಲಿ ಝರಿ ಇರುತ್ತೆ ಆ ರೀತಿಯಲ್ಲಿ ನಾವು ಬೀಡ್ಗಳನ್ನ ಸೇರಿಸ್ಕೊಬೋದು. ಗೋಲ್ಡ್ ಬೀಡ್ ಇದ್ದರೆ ಗೋಲ್ಡ್ ಬೀಡನ್ನ ಸೇರಿಸ್ಕೊಬೋದು, ಅಥವಾ ಸಿಲ್ವರ್ ಬೀಡ್ ಇದ್ದರೆ ಸಿಲ್ವರ್ ಬೀಡನ್ನ ಸೇರಿಸ್ಕೊಬೋದು. ಈ ರೀತಿ ಮೂರು ಆರ್ಚ್ನ ನಾನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ ನೋಡಿ. ನಾನಿಲ್ಲಿ ಈ ರೀತಿ ಮೂರು ಆರ್ಚ್ ಆದಮೇಲೆ ಮಧ್ಯದಲ್ಲಿ ಕುಚ್ಚು ಕಟ್ಟೋದಕ್ಕೆ ಅಂತ ಜಾಗನ ಬಿಡ್ತಾಯಿದ್ದೀನಿ. ಬೇಕಿದ್ದರೆ ಎರಡು ಆರ್ಚ್ ಆದಮೇಲೂ ಕೂಡ ಕುಚ್ಚು ಕಟ್ಟೋದಕ್ಕೆ ಅಂತ ಜಾಗನ ಬಿಡ್ಬೋದು, ಇಲ್ಲ ಮೂರು ಆರ್ಚ್ ಆದಮೇಲೂ ಕುಚ್ಚು ಕಟ್ಟೋದಕ್ಕೆ ಜಾಗನ ಬಿಡ್ಬೋದು, ಇಲ್ಲ ನಾಲ್ಕು ಆರ್ಚ್ನ ಮಾಡಿಕೊಂಡು ಕೂಡ ಕುಚ್ಚು ಕಟ್ಟೋದಕ್ಕೆ ಜಾಗನ ಬಿಡ್ಬೋದು. ಅಥವಾ ಕುಚ್ಚೇ ಬೇಡ ಅಂದವರು ಈ ರೀತಿ ಬರೀ ಏನು ಆರ್ಚ್ ಇದೆ ಆ ರೀತಿ ಆರ್ಚ್ನ ಕೂಡ ವರ್ಕ್ನ ಮಾಡ್ಕೊಬೋದು. ಈಗ ಕುಚ್ಚು ಕಟ್ಟೋಕ್ಕೆ ಜಾಗನ ಬಿಟ್ಟು ಆದಮೇಲೆ ಮತ್ತೆ ಎರಡು ಸಲ ಬಟ್ಟೆಗೆ ಲಾಕ್ನ ಮಾಡಿ ಅದಾದಮೇಲೆ ಮತ್ತೆ ಎರಡು ಚೈನ್ನ ಹಾಕಿ ಮತ್ತೆ ಬೀಡನ್ನ ಸೇರಿಸ್ಕೊಂಡು ಆರ್ಚ್ನ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ಬೋದು. ಇದೇ ಮೆಥಡಲ್ಲಿ ನಾವು ಕಂಪ್ಲೀಟ್ ಸೀರೆಗೆ ಕುಚ್ಚನ್ನ ಹಾಕುವಂಥದ್ದು, ಯಾವುದೇ ಥರ ಚೇಂಜಸ್ ಬರೋದಿಲ್ಲ ನೆಕ್ಸ್ಟಲ್ಲಿ. ಒಂದೇ ಸ್ಟೆಪ್ಪಲ್ಲಿ ಹಾಕೋ ಡಿಸೈನ್ ಆಗಿರೋದ್ರಿಂದ ಈಸಿಯಾಗಿ ಮತ್ತು ಕ್ವಿಕ್ಕಾಗಿ ಕೂಡ ಈ ಡಿಸೈನ್ನ ಹಾಕ್ಕೋಬೋದು. ಇವಾಗ ನೋಡಿ, ನಾನು ಕಂಪ್ಲೀಟಾಗಿ ಹಾಕಿ ಮುಗಿಸಿದ್ದೀನಿ. ನಾನು ಲೇಸ್ನ ಕಡಿಮೆ ಕಟ್ ಮಾಡ್ಕೊಂಡಿದ್ರಿಂದ ನನಗೆ ಪೂರ್ತಿ ಕಂಪ್ಲೀಟ್ ಮಾಡೋದಕ್ಕಾಗಲಿಲ್ಲ. ಲಾಸ್ಟಲ್ಲಿ ಎರಡೇ ಎರಡು ಆರ್ಚ್ ಬಂದಿದೆ, ಅಲ್ಲಿಗೇ ಸಾಕಾಯಿತು ಲೇಸು. ಅದಕ್ಕೋಸ್ಕರ ಅಲ್ಲೇ ಎರಡು ಎರಡು ಚೈನ ಎಕ್ಸ್ಟ್ರಾ ಹಾಕಿ ದಾರಾನ ಕಟ್ ಮಾಡಿದ್ದೀನಿ. ನೋಡಿ, ಇವಾಗ ಕುಚ್ಚು ಕಟ್ಟಿ ಕೂಡ ತೋರಿಸ್ತಾ ಇದ್ದೀನಿ. ಇಲ್ಲಿ ನನಗೆ ಕಂಪ್ಲೀಟ್ ಮಾಡೋದಕ್ಕಾಗಲಿಲ್ಲ. ಎರಡು ಆರ್ಚ್ ಆಗಿದೆ, ಅದಾದಮೇಲೆ ಮತ್ತೆ ಇನ್ನೊಂದು ಆರ್ಚ್ ಬರಬೇಕಾಗಿತ್ತು, ಅದಾದಮೇಲೆ ಕುಚ್ಚು ಕಟ್ಟೋದಕ್ಕೆ ಜಾಗನ ಬಿಡಬೇಕಾಗಿತ್ತು. ಆದರೆ ಜಾಗ ಸಾಕಾಗಲಿಲ್ಲ ಅಂದಿದ್ದಕ್ಕೋಸ್ಕರ ಅಲ್ಲೇ ನಿಲ್ಲಿಸಿದ್ದೀನಿ.
ಈ ರೀತಿ ಸ್ಟಾರ್ಟಿಂಗಲ್ಲಿ ಮೂರು ಏನು ಆರ್ಚ್ ಕಾಣಿಸ್ತಾ ಇದೆ ಅಲ್ವಾ, ಅದ್ರ ಮಧ್ಯದಲ್ಲಿ ಈ ರೀತಿ ಕುಚ್ಚು ಬರೋವಂಥದ್ದು. ನಾನು ಆವಾಗಲೇ ಹೇಳ್ದಂಗೆ ಏನು ಆರ್ಚ್ ಇದೆ, ಆರ್ಚ್ ಗ್ಯಾಪ್ನ ನಿಮಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಬೋದು. ಮೂರು ಹಾಕ್ಬೋದು, ಎರಡು ಹಾಕ್ಬೋದು, ಇಲ್ಲ ನಾಲ್ಕು ಕೂಡ ಹಾಕಿ ಮಧ್ಯದಲ್ಲಿ ಕುಚ್ಚು ಬೇಕು ಅಂದವರು ಕುಚ್ಚನ್ನ ಕಟ್ಕೊಬೋದು. ಇಲ್ಲ ಬಾರ್ಡರ್ ಆಗಿ ಬಾರ್ಡರ್ ಡಿಸೈನ್ ಆಗಿ ಕೂಡ ಬರೀ ಆರ್ಚ್ಗಳನ್ನೇ ಹಾಕೋತಾ ಡಿಸೈನ್ನ ಕಂಪ್ಲೀಟ್ ಮಾಡ್ಬೋದು. ಸೀರೆಗಳಿಗಂತೂ ಈ ಡಿಸೈನು ತುಂಬ ಚೆನ್ನಾಗಿ ಕಾಣಿಸ್ತಾ ಹೋಗುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಷನ್ ಜೊತೆಗೆ ವಿಡಿಯೋನ ಶೇರ್ ಮಾಡ್ತೀನಿ. Thank you.